ಒಳಗಡೆ ಹೋದ್ರೆ ಏಕ ತಾರೋಡ್ ಇದೆ, ಅಲ್ಲಲ್ಲಿ 7-8 ಹಳ್ಳಿ ಸಿಗುತ್ತೆ. ಅವರೆಲ್ಲ ಬಸ್ ಬರ್ಬೇಕಂದ್ರೆ 5ರಿಂದ 6 ಕಿಲೋಮೀಟರ್ ನಡ್ಕೊ ಬರ್ಬೇಕು.
70 ವರ್ಷ ಸ್ವತಂತ್ರ ಬಂದು ಬಸ್ ಇಲ್ಲ ಅಂದ್ರೆ ತಲೆ ತಗ್ಸ್ಬೇಕಪ್ಪ ನಾವು ಪ್ರಜಾಪ್ರಭುತ್ವದಲ್ಲಿ. ಯಾತಕ್ಕೆ ಓಟ್ ಹಾಕ್ಬೇಕು ನಾನು? ನೀವು ಯಾತಕ್ಕೆ ಸಂಬಳ ಕೊಡ್ಬೇಕು ನಿಮ್ಗೆ? ನನಗೆ ಬಸ್ ಇಲ್ಲ ಅಂದ್ರೆ ನನ್ನ ಮಕ್ಕಳು ಓದ್ಸಕ್ಕಾಗಲ್ಲ ಅಂದ್ಮೇಲೆ ಹೆಂಗಿರ್ಬೇಕು? ಇಷ್ಟು ಜನ ಹೇಳ್ತಾವ್ರಲ್ಲ, ಮಾತಾಡ್ರಿ ನಿಮ್ಮ DCಗೆ. ಯಾವತ್ತು ಬಿಡ್ತಾರೆ ಬಸ್ ಹೇಳಿ ನಮಗಿಲ್ಲಿ? ಈ ಬಸ್ ಬಿಡ್ಬೇಕು ನೀವು. ನೀವು ಒಟ್ಟಿಗೆ ಅಂತಂದ್ರಿ ಸರ್, ಹಂದಿನೇ ತಿನ್ನಿ ಹೋಗಿ ನೀವು, ಹಂದಿ ಹಾಲನ್ನೇ ಕುಡೀರಿ ನೀವು. ನಾವು ಏನು ಕೇಳೋದು ನಿಮ್ಗೆ. ನೀವು ಯಾಕೆ ಅನ್ನ ಉಣ್ಬೇಕು? ನೀವು ಫಾರೆಸ್ಟು, ಬರೀ ಮರಗಳನ್ನೇ ತಿನ್ನಿ ಹೋಗಿ ನೀವು, ಎಲೆನೇ ತಿನ್ನಿ ಹೋಗಿ ನೀವು. ಆ ರೈತ ಬೆಳೆದ ಯಾಕೆ ತಿಂದ್ರಿ ನೀವು? ಒಟ್ಟಾರೆ ಫಾರೆಸ್ಟ್ನವ್ರೆ ನೀವು ನಿಮ್ಮ ಮಿನಿಸ್ಟ್ರಿಂದ ಹಿಡಿದು ನಿಮ್ಮ ಕೆಳಗೆ ಗಾರ್ಡ್ವರೆಗೂ ಯಾಕೆ ತಿನ್ಬೇಕು ಸರ್ ಅನ್ನ? ರೈತ ನೀವು ಬೇಕಾಗಿಲ್ಲ ನಿಮ್ಗೆ. ನಿಮ್ಗೆ ಫಾರೆಸ್ಟ್ ಇಂಪಾರ್ಟೆಂಟು ನಿಜ, ನಮಗೂ ಫಾರೆಸ್ಟ್ ಇಂಪಾರ್ಟೆಂಟು. ನಾವೆಲ್ಲರೂ ಕದ್ದವ, ಹುಲಿ ಹೊಡೆದವ, ಹಿಡಿದು ಕೇಸ್ ಹಾಕಿ ಅಂತ ನಾವು ಕಾಂಪ್ರಮೈಸೇ ಇಲ್ಲ. ಈಗಲೂ ಬೇಡ ನಮ್ಗೆ. ನೀವು ಆ ಥರ ಆದರೆ ನೀವು ಅತ್ತಾಗ ಕಿತ್ಕೊಂಡು ನೀವು ಹೋಗಿ, ನಾವು ಕಾಡೊಳಗೆ ಹೆಂಗೆ ಬದುಕು ನೀವೇ ತಿಕ್ಕಿರ್ಬೇಕು. ಇಲ್ಲಿ ಎಲ್ಲ ಆನೆಗಳು ಬಂದ್ಮೇಲೆ ನೀವೇ ತಿಕ್ಕಿರ್ಬೇಕು, ಹಂದಿಗಳು ಬಂದ್ಮೇಲೆ ನೀವೇ ತಿಕ್ಕಿರ್ಬೇಕು. ಇಲ್ಲಿ ಇದ್ದು ಪ್ರಯೋಜನ ಇಲ್ಲ. ಆಫೀಸು ಅದು ಇದು ಎಲ್ಲ ಯಾತಕ್ಕೆ? ಯಾರು ಎಲ್ಲ ಇದ್ಕೊಂಡು ಒಳಗೆ ಬಂದ್ಮೇಲೆ ನಿಮ್ಮ ಪ್ರಯೋಜನ ನಮ್ಗೆ? ತೊಂದರೆ ಕೊಡ್ತಾ ಇರೋಲ್ಲ ನೀವುಗಳು, ನಾವೆಲ್ಲ ರೈತರು ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ, ಕೊಡ್ತಾ ಇರೋರು ನೀವು. ನೀವೇನಾರು ಮಾಡ್ಯಪ್ಪ, ನಾವೇನು ಕೇಳಲ್ಲ, ನಮ್ಮ ಹೊಲಕ್ಕೆ ಬರಬಾರ್ದು. ಯಾತಕ್ಕೋಸ್ಕರ ಮಾಡ್ತಾ ಇದ್ರಿ ಇದನ್ನೆಲ್ಲವ?
ಆನೆಗಳು ಬರಬಾರ್ದು ಅಂತ, ಕಾಡು ಪ್ರಾಣಿಗಳು ಜನಗಳು
ಬರಬಾರ್ದು ಅಂತ. ನೀವು ಎಲ್ಲಾರು ಮಾಡಿ ಏನಾರು ಮಾಡಿ, ನೀವು ಬ್ಯಾರಿಕೇಡ್ನಾರು ಹಾಕಿ, ನೀವ್ಯಾರು ಮಲಿಕಳಿ, ಯಾರ್ಯಾರು ಮಲಗಿಸಿ, ನೀವಿರೋದೇ ಅದಕ್ಕೆ ಸರ್.
ಅವನ್ನ ಪ್ರೊಟೆಕ್ಷನ್.
ಅದು ನೋಡ್ಕೊಳಕ್ಕೆ, ಕಾಡು ರಕ್ಷಣೆ ಮಾಡೋಕ್ಕೆ ನೀವಿರೋದು. ಅದಕ್ಕೆ ನಿಮ್ಮ ಸಂಬಳ ಅಲ್ವಾ?
ಹೌದು
ನೀವು ಕರೆದಾಗ ಬರಲ್ಲ, ನಾವು ಹಂಗೆ ಮಾಡ್ಬಿಡ್ತೀವಿ.
ಹೌದು,
ಸರ್ಕಾರ ಸರ್ಕಾರ ಅಂದರೆ ಯಾರು?
ಜನನೇ ಸರ್ಕಾರ.
ನಾವೇ ಸರ್ಕಾರ. ಇನ್ನು ಸರ್ಕಾರ ಸರ್ಕಾರ ಏನು, ನಾವಿದ್ದು ಎಲ್ಲ ಓಟ್ ಹಾಕಿದ್ರೆ ಅಲ್ಲಿ ಮುಖ್ಯಮಂತ್ರಿ.
ಹೌದು,
ಮುಖ್ಯಮಂತ್ರಿನೇ ಎಲ್ಲನೂ ಹೇಳ್ತಾನೆ ನಿಮಗೆ.
ಇಲ್ಲ.
ನಿಮ್ಮ ಫಾರೆಸ್ಟ್ ಮಿನಿಸ್ಟ್ರ್ ಹೇಳ್ಬೇಕಾ, DFನೇ ಹೇಳ್ಬೇಕಾ? ರೈತರು ಹೇಳಿದಾಗ ಸ್ಪಂಸ ಅಂತ ಕೆಲಸ ಮಾಡಬೇಕು. DF ಸ್ಥಳಕ್ಕೆ ಬರಲ್ಲ. ಆ ಮಿನಿಸ್ಟ್ರ್ ಒಳಗೆ ಹೋಗಿ ಬಾಗಿಲು ತಗೋತಿದ್ದಾರೆ, ಸೆಲ್ಯೂಟ್ ಹೊಡೋದಿದ್ದಾರೆ, ಅವ್ರು ತಗೊಂಡು ಬಕೆಟ್ ಹಿಡಿಯಕ್ಕೆ ಹೋಗ್ತಿದ್ದಾರೆ, ತಗೊಂಡೋಗಿ ಕಮಿಷನ್ ತಗೊಂಡೋಗಿ ಕೊಡ್ತಾ ಇದ್ದಾರೆ, ಅಲ್ಲಿ ಕೈ ಕಟ್ಕೊಂಡು ನಿಂತಿದ್ದಾರೆ. ಯಾಕಂದ್ರೆ ನಾವ್ಯಾರ ನಾವೆಲ್ಲ ಇಲ್ಲಿ ನೋಡಿ ಜನ ಎಲ್ಲ ನಂಬೋಯ್ತಾರೆ. ಇಲ್ಲಿ ರೋಡ್ ಬಂದು ಕೂತಾರಪ್ಪ ಇವರು ಅಂತ. ರೋಡ್ ಕೂತ್ಕೊಂಡು ಮೂಗು ಹಿಡಿದ್ರೆ ಬಾಯ್ ಬಿಡೋದು, ಬರಲ್ಲ ನೀವು ಕರೆದ್ರೆ.